ನಾನು ನಿಮ್ಮ ಮೂಲಕ ಸವಾಲು ಹಾಕಲಿಕ್ಕೆ ಬಯಸ್ತೇನೆ, ಆ ಇಡೀ ಆ್ಯಕ್ಟಲ್ಲಿ ಎಲ್ಲಾದರೂ ಸಹ ರಾಮ್ ಅನ್ನುವಂಥದ್ದನ್ನು ಇದ್ದರೆ ನಾನು ಅವರಿಗೆ ಸರೆಂಡರ್. ಇದ್ದಕ್ಕಿದ್ದಾಗೆ ಈಗ ಈ ಹೊಸ ಕಾನೂನನ್ನು ತಂದಿದ್ದಾರೆ. ಈ ಕಾನೂನನ್ನು ಯಾಕೆ ತಂದಿದ್ದಾರೆ ಅಂತ ಹೇಳಿದ್ರೆ, ಅವರು ಕೊಟ್ಟಂಥ ಯಾವುದೇ ಆಶ್ವಾಸನೆಗಳನ್ನು ಈಡೇರಿಸಲಿಕ್ಕೆ ಆಗಿಲ್ಲ. ಈಗ ಉದಾಹರಣೆಗೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ 2014ರಲ್ಲಿ ಆಶ್ವಾಸನೆ ಕೊಟ್ಟಿದ್ದರು. ವಿದೇಶಗಳಲ್ಲಿರುವಂಥ ಹಣ ತಂದು ಪ್ರತಿ ಕುಟುಂಬಕ್ಕೆ 15 ಲಕ್ಷ ಕೊಡ್ತೀವಿ ಅಂತ ಹೇಳಿದರು. ಬೆಲೆಗಳನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಯಾವುದು ಮಾಡೋಕ್ಕಾಗಲಿಲ್ಲ. ಅದರ ಜೊತೆಗೆ ಅವರ ಹಿಡನ್ ಅಜೆಂಡಾಗಳೇನಿತ್ತು, ಒಂದು ಕಡೆ ಆರ್ಟಿಕಲ್ 370, ರಾಮ ಜನ್ಮಭೂಮಿ, ಗೋಹತ್ಯೆ, ಯೂನಿಫಾರ್ಮ್ ಸಿವಿಲ್ ಕೋಡ್, ಇವುಗಳಿಂದನೂ ಸಹ ವೋಟ್ ಸಿಗೋದಿಲ್ಲ ಅನ್ನೋದು ಖಾತ್ರಿ ಆದ ಮೇಲೆ ಈಗ ಈ ಕಾಯ್ದೆಯನ್ನು ತಂದಿದ್ದಾರೆ. ಈ ಕಾಯ್ದೆನಲ್ಲಿ ಎರಡು ಪ್ರಮುಖವಾದಂಥ ಉದ್ದೇಶಗಳಿದೆ. ಒಂದು, ನೆಹರು ಮತ್ತು ಗಾಂಧೀಜಿಯವರ ಇಮೇಜನ್ನು ಡೆಮಿನಿಷ್ ಮಾಡಬೇಕು. ಮೂರು ಪರ್ಟಿಕ್ಯುಲರ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಇಮೇಜನ್ನು ಹಾಳು ಮಾಡಬೇಕು. ಅದರ ಜೊತೆಗೆ ಗ್ರಾಮೀಣ ಭಾಗದ ಜನರ ಉದ್ಧಾರ ಆಗಬಾರದು. ಈಗ ರಾಮ್ ಅನ್ನುವಂಥದ್ದು ಹೇಳಿದ್ದ, ರೋಜ್ಗಾರ್ ಆಜೀವಿಕ್ ಮಿಷನ್ ಅಂತ. ಆಜೀವಿಕ್ ಅಂದರೆ ಭಿಕ್ಷುಕರು. ನಾನು ನಿಮ್ಮ ಮೂಲಕ ಸವಾಲು ಹಾಕಲಿಕ್ಕೆ ಬಯಸ್ತೇನೆ, ಆ ಇಡೀ ಆ್ಯಕ್ಟಲ್ಲಿ ಎಲ್ಲಾದರೂ ಸಹ ರಾಮ್ ಅನ್ನುವಂಥದ್ದನ್ನು ಇದ್ದರೆ ನಾನು ಅವರಿಗೆ ಸರೆಂಡರ್. ಅಲ್ಲಿರೋವಂಥ ಈಗ ಉದಾಹರಣೆಗೆ BDA ಅನ್ನೋ ಹಾಗೆ, Bengaluru ಡೆವಲಪ್ಮೆಂಟ್ ಅಥಾರಿಟಿ ಅನ್ನೋ ಹಾಗೆ, ರೋಜ್ಗಾರ್ ಆಜೀವಿಕ್ ಮಿಷನ್ ಅಂತ RAM Ram, ಈಗ ರಾಮನ ಹೆಸರನ್ನು ಹೇಳ್ತಾ ಇದ್ದಾರೆ. ಇದು ಸುಳ್ಳಿನ ಕಂತೆ ಮಾಡ್ತಾ ಇದ್ದಾರೆ. ಒಂದು ಕಡೆ ಇದು ಸಂವಿಧಾನ ಬಾಹಿರ, ಜನವಿರೋಧಿ ಕಾಯ್ದೆ ಮತ್ತು ಕಾರ್ಮಿಕರ ವಿರೋಧಿ ಕಾಯ್ದೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ರಾಷ್ಟ್ರವ್ಯಾಪಿ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಹಲೋ, ನಮ್ಮ ಜಿಲ್ಲಾ ಬೀದರ್, ತಾಲೂಕಾ ಹುಮ್ನಾಬಾದ್.
ಈ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಭಾರತೀಯ ಏನು ವಿಕಸಿತ ಭಾರತ ಜಿ ರಾಮ್ ಜಿ ಕಾಯ್ದೆ ಪ್ರಕಾರ ಈ ಕಾರ್ಯಕ್ರಮಗಳು ಇತ್ಯರ್ಥ ಮಾಡುವಂಥದ್ದು ಅಥವಾ ಕಾರ್ಯಕ್ರಮಗಳನ್ನು ರೂಪಿಸುವಂಥದ್ದು, ನಿಶ್ಚಯ ಮಾಡುವಂಥದ್ದು ಗ್ರಾಮ ಭಾಗದಲ್ಲಲ್ಲ.
ನಾವು ಕೇಳೋದೇನಂದ್ರೆ ನಮ್ಮ ಉದ್ಯೋಗ ಖಾತ್ರಿ ಕೆಲಸ ಇದೇನಿತ್ತು ಪೈಲೆ ನಮ್ಗೆ ಕೆಲಸ ಕೊಡ್ಬೇಕಂತೇಳಿ ನಾವು ಕೇಳ್ಕೊಳತ್ತೇವು. ಈಗಿನ ಕೆಲಸ ನಮ್ಗೆ ಇದು ಬೇಡ.
ಇಲ್ಲಿವರೆಗೂ ಗ್ರಾಮ ಸಭೆಯಲ್ಲಿ, ವಾರ್ಡ್ ಸಭೆಯಲ್ಲಿ ತೀರ್ಮಾನ ಮಾಡ್ತಾಯಿದ್ರು.
ಪೈಲೆ ಕೆಲಸ ಏನಿತ್ತು ಎಲ್ಲ ಮಂದಿ ಮಕ್ಕಳಿಗೆ ಎಲ್ಲ ಮನೆ ಕುಂತಂದು ಹಾಕಿದ್ರೆ ನಡೀತಾ ಇತ್ತು.
ಈಗ ಡೆಲ್ಲಿನಲ್ಲಿ ತೀರ್ಮಾನ ಮಾಡಬೇಕಂತ.
ಇದು ಕೂಲಿ ಕೆಲಸ.
ಈ ರಾಜ್ಯದಲ್ಲಿ 6,000 ಗ್ರಾಮ ಪಂಚಾಯತಿಗಳಿದ್ದಾವೆ, 6,000ಕ್ಕೂ ಅನುದಾನ ಸಿಗೋದಿಲ್ಲ. ಈಗ ಅವರು ತೀರ್ಮಾನ ಮಾಡಿದಂಥ ಗ್ರಾಮ ಪಂಚಾಯತಿಗೆ ಮಾತ್ರ.
10-20 ವರ್ಷ ಹಿಡಿದು ಕೆಲಸ ಇದು ಏನು ನಡೆದ, ಇದೇ ಕೆಲಸ ಬೇಕಂತೇಳಿ ನಾವು ಕೇಳ್ಕೊಳ್ತೇವೆ.
ಇದು ಗ್ಯಾರಂಟಿ ಅಲ್ಲ, ಉದ್ಯೋಗ ಗ್ಯಾರಂಟಿ. ಹಾಗಾಗಿ ಇದು ಜನವಿರೋಧಿ ಇದೆ, ಸಂವಿಧಾನ ವಿರೋಧಿ ಇದೆ, ಗ್ರಾಮೀಣ ಭಾಗದ ಜನರ ವಿರೋಧಿ ಇದೆ.
ಕೆಲಸದಿಂದ ನಮ್ಗೆ ಮಕ್ಕಳ ಸಾಲಿ ನಡೆದ, ನಮ್ಗೆ ಇದರಿಂದ ಮನಿ ಮಾಡ್ಕೊಂಡೆವು, ದುಕಾನ್ ಮಾಡ್ಕೊಂಡೆವು, ಎಲ್ಲ ವ್ಯವಹಾರ ಅದ್ರ ಮೇಲೆ ನಾವು ಮಾಡ್ಕೊಂಡು ನಡೆದೆವು.
ಹಾಗಾಗಿ ಇದನ್ನು ವಾಪಸ್ ಪಡಿಬೇಕು. ಮತ್ತು ಅದರ ಜೊತೆಗೆ ರಾಜ್ಯ ಸರ್ಕಾರಗಳ ಮೇಲೆ 60-40 ರೇಷಿಯೋನಲ್ಲಿ ಕೊಡ್ತಕ್ಕಂಥದ್ದಿದೆ.
ಎಲ್ಲ ಹರ್ದೊಂದು ಬಿಸ್ನೆಸ್ ಎಲ್ಲ ಇದ್ರ ಮೇಲೆ ನಡೆದ ಅಂತ ತಿಳ್ಕೊರಿ ನಮ್ದು ಈ ಕೂಲಿ ಕೆಲಸ ಮೇಲೆ ಅಂತ ಹೇಳಿ ನಾನು ಹೇಳಿ ಮುಗಿಸ್ತಾ ಇದ್ದೀನಿ.
ರಾಜ್ಯ ಸರ್ಕಾರಗಳೇ ಸಿಗಬೇಕಾಗಿರುವಂಥ ಅನುದಾನವೇ ಕೊಡ್ತಾ ಇಲ್ಲ. ಇನ್ನು ಇದರಲ್ಲೂ ಕಡಿತ ಮಾಡಿದ್ರೆ ರಾಜ್ಯ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳು ಅಭಿವೃದ್ಧಿ ಆಗದೆ ಇದರ ದೇಶ ಹೇಗೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ? ಹಾಗಾಗಿ ರಾಜ್ಯಗಳ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳನ್ನು ಹಾಳು ಮಾಡ್ತಕ್ಕಂಥ, ಅದರಲ್ಲೂ ವಿಶೇಷವಾಗಿ ಎಲ್ಲಿ BJP ಸರ್ಕಾರಗಳಿದ್ದಾವೆ ಆ ಸರ್ಕಾರಗಳ ಮೇಲೆ ಹೊರೆಯನ್ನು ತರ್ತಕ್ಕಂಥದ್ದು, ಜನವಿರೋಧಿ ಪ್ರವೃತ್ತಿಯನ್ನು ತೋರ್ತಕ್ಕಂಥ ಕಾಯ್ದೆ ಇದೆ.
ಹಲೋ, ಈಗ ಪರಮೇಶ್ ಚಿತ್ರದುರ್ಗ ಅವರು
ಅದಕ್ಕೋಸ್ಕರ ಇವತ್ತು ದೇಶವ್ಯಾಪಿ ನಮ್ಮ ಪಾರ್ಟಿನೂ ಹೋರಾಟ ಮಾಡ್ತಾ ಇದೆ ಮತ್ತು ಕಾರ್ಮಿಕರು ಸಹ ಹೋರಾಟ ಮಾಡ್ತಾರೆ.
ಹಲೋ, ಎಲ್ಲ ಸ್ವಲ್ಪ ಶಕ್ತಿಯುತವಾಗಿ ಮುಂದೆ ಬಂದಿದ್ದಾರೆ.
ಅವರ ಪರವಾಗಿ ನಾವಿದ್ದೇವೆ. ನನಗೆ ಅನಿಸುತ್ತೆ ಇದು ಅಂತಿಮವಾಗಿ ಜನವಿರೋಧಿ ಆಗಿರೋದ್ರಿಂದ ದೇಶವ್ಯಾಪಿ ಹೋರಾಟ ಆಗುತ್ತೆ.
ನಮಗೆ ಕೆಲಸ ಕೊಡಿ ಕೆಲಸ ಕೊಡಿ ಅಂತ ನಮ್ಮ ಸಂಘಟನೆಯಿಂದ ನಮಗೆ ಜನ ಕೆಲಸ ಕೇಳ್ತಿದ್ದಾರೆ.
ಇದು ವಾಪಸ್ ಹೇಗೆ ರೈತರ ಮೇಲೆ ಮಾಡಿದಂಥ ಕರಾಳ ಕಾಯ್ದೆಗಳು ವಾಪಸ್ ತೆಗೆದ್ರು, ಅದೇ ರೀತಿಯಲ್ಲಿ ವಾಪಸ್ ಪಡೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ, ವಾಪಸ್ ಪಡೀಲೇಬೇಕಾಗುತ್ತೆ ಅಂತೇಳಿ ಹೇಳಿಕೆ ಬಯಸ್ತೇನೆ.
ಆದ್ರಿಂದ 2005ರಲ್ಲಿ congress ಸರ್ಕಾರ ಬಡವರಿಗಾಗಿ, ಕಾರ್ಮಿಕರಿಗಾಗಿ ಮತ್ತೆ ಸಣ್ಣ ರೈತರಿಗಾಗಿ ಇದು ಕಾಯ್ದೆ ತಂದಿತ್ತು MG NREGA ಅಂತ.
ಓಕೆ, ನೀವು ರೈತ ವಿರೋಧಿ ಕಾನೂನು ಬಹಳ ಸಮಯದ ನಂತರ ಅಂದರೆ ಅವರು ನಿರ್ಧಾರಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು.
ಈಗ BJP ಸರ್ಕಾರ VBG scheme ಅಂತ ಮಾಡಿಬಿಟ್ಟು ಜನಗಳಿಗೆ
ಸೊ ಇದು ಈ ದಿನ ಅಷ್ಟು ಬೇಗ ಇವರು ಒಪ್ತಾರೆ ಅಂತ ಅನಿಸ್ತದೆ ನಿಮಗೆ?
ನೋಡಿ, ನಾನು ಇಷ್ಟೇ ಹೇಳಿದ್ದೇನೆ, ಬಹುಶಃ ಸುಳ್ಳು ಹೇಳೋದ್ರಲ್ಲಿ ಯಾರಿಗಾದರೂ ಒಂದು ನೋಬೆಲ್ ಪ್ರಶಸ್ತಿ ಕೊಡೋದಾದಲ್ಲಿ ಭಾರತೀಯ ಜನತಾ ಪಾರ್ಟಿಯವರಿಗೆ, ಅದರಲ್ಲೂ modi.
ಕೆಲಸ ಸಿಗುವಂತ ಹಕ್ಕಿತ್ತು. ಆ ಹಕ್ಕನ್ನ VBG ಸ್ಕೀಮಲ್ಲಿ ಜನರಿಗೆ ಕೆಲಸ ಸಿಗುವ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ.
ಸೊ ಅವರು ಎಲ್ಲವನ್ನೂ ಸುಳ್ಳುಗಳನ್ನು, ಆ ರೈತರ ಹೋರಾಟದಲ್ಲಿ ಸುಮಾರು 800 ಜನ ಸಾವನ್ನಪ್ಪಿದ್ರು.
ಅಂದ್ರೆ VBG ಸ್ಕೀಮಲ್ಲಿ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಜನರಿಗೆ ಕೆಲಸ ಸಿಗೋದಿಲ್ಲ, ಆ ರೀತಿಯಲ್ಲಿ ಮಾಡಿದ್ದಾರೆ.
ಆಮೇಲೆ ಆ ಉತ್ತರ ಪ್ರದೇಶ ಎಲೆಕ್ಷನ್ ಬಂದಿದ್ದರಿಂದ ಸೋಲ್ತೀವಿ ಅನ್ನೋದು ಖಾತ್ರಿ ಆದಾಗ ಸೊ ಅದನ್ನು ವಾಪಸ್ ತಗೊಂಡ್ರು.
ಎಲ್ಲ ನಾವು ಕಾಂಟ್ರಾಕ್ಟ್ಗೆ ಕೆಲಸ ಕೊಡೋ ಲೆಕ್ಕದಲ್ಲಿ ಅವ್ರು ಮಾಡಿದ್ದಾರೆ. ಇನ್ನು ಮುಂದೆ ನಾವು ಪ್ರತಿ ಇಷ್ಟು ವರ್ಷ 20 ವರ್ಷದಲ್ಲಿ ಪ್ರತಿ ಪಂಚಾಯತಿಯಲ್ಲಿ ನಾವು ಹೋಗಿ ಅರ್ಜಿ ಪಂಚಾಯತಿ ಅಧ್ಯಕ್ಷರನ್ನೇ ಕೆಲಸ ಕೊಡ್ತಿದ್ರು ಪಂಚಾಯತಿಯಲ್ಲಿ.
ಹಾಗೆ ಈ ದೇಶದಲ್ಲಿ ಹೋರಾಟ ತೀವ್ರಗೊಳ್ತಾ ಇರುವಂಥ ಹಿನ್ನೆಲೆಯಲ್ಲಿ ನನಗನ್ಸುತ್ತೆ ಇವತ್ತಲ್ಲ ನಾಳೆ BJPನವರು ಅನಿವಾರ್ಯವಾಗಿ ರಾಜಕೀಯ ಕಾರಣಗೋಸ್ಕರ ಆದರೂ ಇದು ವಾಪಸ್ ತೆಗೆದುಕೋಬೇಕಾಗತ್ತೆ.
ಈಗ ಆ ಪಂಚಾಯತಿ ಅಧಿಕಾರದಲ್ಲಿ ಬಿಟ್ಟಿದ್ದಾರೆ.
ಮತ್ತು ಎರಡನೇದು ಏನಪ್ಪ ಅಂದರೆ, ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು, ಅವರಿಗೆ ಅಪಮಾನ ಮಾಡೋದೆಲ್ಲಾದರೂ ಉಂಟಾ?
ಇನ್ನು ಮುಂದೆ ಎಲ್ಲ ಬರೇ BJP ಸರ್ಕಾರ ಸೆಂಟ್ರಲ್ ಅವ್ರು ಕೇಳಿದಾಗ ನಾವು ಕೆಲಸ ಮಾಡ್ಬೇಕಂತೆ.
ಬಹುಶಃ ಅವರಿಲ್ದ ಇದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಗಳಿಸೋ ಸಾಧ್ಯನೇ ಇರಲಿಲ್ಲ.
ಅದು ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ತುಂಬಾ ತೊಂದರೆ ಆಗ್ತಿದೆ.
ಅವರು ಇಡೀ ವಿಶ್ವಕ್ಕೆ ಎರಡು ಹೊಸ ಅಸ್ತ್ರಗಳನ್ನು, ಒಂದು ಅಹಿಂಸಾ ಮಾರ್ಗ, ಇನ್ನೊಂದು ಸತ್ಯಾಗ್ರಹ ಅಸ್ತ್ರವನ್ನು ಕೊಟ್ಟು ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ಒಂದು ರೀತಿ ಅಡಗಿಸಿ ಅವರನ್ನು ಒಪ್ಪಿಸಿ ಅವರ ವಿರುದ್ಧ ಹೋರಾಟ ಮಾಡಿ ಸ್ವಾತಂತ್ರ್ಯ ಗಳಿಸ್ಕೊಟ್ಟಂಥವ್ರು.
ಆದ್ರಿಂದ ಯಾವುದೇ ಕಾರಣಕ್ಕೂ ನಾವು VBG ಸ್ಕೀಮ್ನ ನಾವು ಉಸಿರಿರೋವರೆಗೂ ವಿರೋಧಿಸ್ತೀವಿ. ನಮ್ಗೆ ಬೇಕೇ ಬೇಕು MG NREGA ಬೇಕು, ಬೇಡವೇ ಬೇಡ ನರೇಗಾ VBG scheme ಬೇಡ ಅಂತ ಹೇಳ್ತಾ, ದಯವಿಟ್ಟು ನಮ್ಗೆ ಮನರೇಗಾ ಉಳಿಸ್ಬೇಕು.
ಸೊ ಅಂಥವರಿಗೆ ನಮ್ಮ ಸಂವಿಧಾನದ ಆರ್ಟಿಕಲ್ 51A ಪ್ರಕಾರ ಯಾರು ಸ್ವಾತಂತ್ರ್ಯ ಚಳುವಳಿಯ ಹೋರಾಟಗಳನ್ನು ಮಾಡಿದ್ದಾರೆ ಅಂಥವರನ್ನು ಗೌರವಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತೇಳಿ ಸಂವಿಧಾನದಲ್ಲೇ fundamental duties of a citizen ಇದೆ, ಅದರಲ್ಲಿ ಇರ್ತಕ್ಕಂಥ ಅದ್ರ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ.
ಈಗ ಮಹಾತ್ಮ ಗಾಂಧಿ ಕನಸೇನಾಯ್ತಂದ್ರೆ ಗ್ರಾಮ ಅಭಿವೃದ್ಧಿ ಆದರೆ ರಾಜ್ಯ ಅಭಿವೃದ್ಧಿ, ದೇಶ ಅಭಿವೃದ್ಧಿ ಅಂತ ಕಂಡಂತ ಮಹಾತ್ಮ ಗಾಂಧಿ ಇವತ್ತು ಗಾಂಧಿಕರನ್ನು ಕೊಂದಿದ್ದಾರೆ. ಇವತ್ತು BJP ಸರ್ಕಾರ ಏನಿದೆ ಅದು ಕಾರ್ಪೊರೇಟರ್ಗಳ ಏಜೆಂಟರಾಗಿ ಕೆಲಸ ಮಾಡ್ತಿದ್ದಾರೆ.
ಸೊ ಹಾಗಾಗಿ ಗಾಂಧೀಜಿಯವರನ್ನು, ಯಾಕಂದರೆ ಇವರು ಗೋಡ್ಸೆವಾದಿ ವರ್ಸಸ್ ಗಾಂಧಿವಾದಿಗಳ ಮಧ್ಯೆ ಸಂಘರ್ಷ ನಡೀತಾ ಇರುವಂಥದ್ದು.
ನಾವು BJP ಯಾವುದೇ ಕಾರಣಕ್ಕೂ ನಮ್ಮ ಮನರೇಗಾವನ್ನ ಉಳಿಸಲಿಲ್ಲ ಅಂದ್ರೆ ನಿಮಗೆ ತಕ್ಕ ಪಾಠ ಮುಂದಿನ ದಿನದಲ್ಲಿ ಕಲಿಸ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಅಭಿನಂದನೆ ತಿಳಿಸ ಮುಕ್ತಾಯ ಮಾಡ್ತೇನೆ.
RSS BJPನವರು ಗೋಡ್ಸೆವಾದಿಗಳು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಸೊ ಈ ಗೋಡ್ಸೆ ವರ್ಸಸ್ ಗಾಂಧಿ ವಿಚಾರಧಾರೆಯ ಹಿನ್ನೆಲೆಯಲ್ಲಿ ಜನರ ಪರವಾಗಿ ಗಾಂಧೀಜಿಯವರ ವಿಚಾರಧಾರೆ ಇದೆ.
ಧನ್ಯವಾದಗಳು.
ಹಾಗಾಗಿ ಗಾಂಧಿ ಹೆಸರು ಉಳಿಲೇಬೇಕು ಅನ್ನುವಂಥ ಹೋರಾಟ.
ಈಗ ಲಕ್ಷ್ಮಿ ಮಂಡ್ಯ.